ಆತ್ಮೀಯ ವಿದ್ಯಾರ್ಥಿಗಳಿಗೆ ನುಡಿಯ ಕಲಿಕೆ ಸಂಚಿಕೆ 13ಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾನು ನಿಮ್ಮೊಂದಿಗೆ ಚರ್ಚೆ ಮಾಡ್ತಿರುವಂಥ ವಿಷಯ ದ್ವಿತೀಯ ಪಿಯುಸಿ ಕನ್ನಡ ಪಠ್ಯದ ಪದ್ಯ ಶಿಲುಬೆ ಏರಿದ್ದಾನೆ, ಬರೆದವರು KS Nisar Ahmed ಅವರು. ಈ ಕವಿತೆ ಮಕ್ಕಳ ಪರೀಕ್ಷೆಯ ಹಿತದೃಷ್ಟಿಯಿಂದ ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೇನೆ. ಜಗತ್ತಿನಲ್ಲಿ ಮಹಾತ್ಮರೆನಿಸಿದ ಅನೇಕರು ತನ್ನದೇ ಯೋಚನೆಯಲ್ಲಿ ಸಾಧನೆಯನ್ನು ಮಾಡಿದ್ದಾರೆ ಮತ್ತು ಈ ಲೋಕಕ್ಕೆ ಒಳಿತನ್ನು ನೀಡಿದ್ದಾರೆ. ಹಾಗೆ ಒಳಿತು ನೀಡಿದ ಒಬ್ಬ ಮನುಷ್ಯ ಯೇಸು ಕ್ರಿಸ್ತ. ಯೇಸು ಕ್ರಿಸ್ತನ ಬದುಕಿನ ವಿವರಣೆಗಳನ್ನೇ ಇಟ್ಟುಕೊಂಡು ಮಾತನಾಡುವಂಥ ಕವಿತೆ ಶಿಲುಬೆ ಏರಿದ್ದಾನೆ. ಈ ಕವಿತೆ ಮೊದಲ ಭಾಗದಲ್ಲಿ ಮಾತನಾಡುವುದು ಕ್ರಿಸ್ಮಸ್ಸಿನ ಆಲೋಚನೆ. ಕ್ರಿಸ್ಮಸ್ ಎನ್ನುವಂಥದ್ದು ಡಿಸೆಂಬರ್ 25ಕ್ಕೆ ನಮ್ಮ ಜಗತ್ತಿನೆಲ್ಲ ಎಲ್ಲ ಕಡೆಯಲ್ಲಿ ಆಚರಣೆಗೆ ನಿಲುಕುತ್ತದೆ. ಹೀಗೆ ಕ್ರಿಸ್ಮಸ್ ಡಿಸೆಂಬರ್ನಲ್ಲಿ ಯೋಚನೆಯಾಗಿರುವುದರಿಂದ ಹಬ್ಬ ಎನ್ನುವುದು ಒಂದು ಚಳಿಯ ವಾತಾವರಣವನ್ನು ತಂದಿರಿಸುತ್ತದೆ. ಅದೇ ರೀತಿಯಲ್ಲಿ ಆ ಹಬ್ಬದ ಆಚರಣೆಗೆ ಪ್ರಧಾನವಾಗಿ ಕೇಕ್ ಎನ್ನುವುದಿರುತ್ತೆ. ಅದೇ ರೀತಿ ಎಲ್ಲ ಕ್ರಿಶ್ಚಿಯನ್ರು ತಮ್ಮ ಮನೆಯ ಮುಂದೆ ಹಬ್ಬದ ಯೋಚನೆಯ ನೆಲೆಯಲ್ಲಿ ಕ್ರಿಸ್ಮಸ್ ಟ್ರೀಯನ್ನು, ಅದರ ಜೊತೆಯಲ್ಲಿ ನಕ್ಷತ್ರ ದೀಪವನ್ನು, ಗೋದಲಿಯನ್ನು ಮಾಡುವುದರ ಮೂಲಕ ಆಚರಣೆಗೆ ಎದುರುಗೊಳ್ಳುತ್ತಾರೆ. ಕವಿತೆ ಅದನ್ನೇ ಮಾತನಾಡುತ್ತೆ. ಚಳಿ, ಕೇಕು, ನಕ್ಷತ್ರ ದೀಪ, ಒಂದು ಸ್ಕರ್ಟಿನ ಹುಡುಗಿಗೆ ಹತ್ತಿಯಲ್ಲಿ ರೂಪಿಸಿದಂಥ ಒಂದು ಹುಡುಗಿಯ ಚಿತ್ರ, ಅದರ ಮುಂದೆ ಒಂದು ಮೊಂಬತ್ತಿ ಇದೆ ಅನ್ನುವ ವಿವರಣೆಯನ್ನು ಇಟ್ಟುಕೊಳ್ಳುವ ಮೊದಲ ಪ್ಯಾರ ಅನ್ನುವಂಥದ್ದು ಇಡೀ ಕ್ರಿಸ್ಮಸ್ ಹಬ್ಬದ ಆಚರಣೆಯ ನೆಲೆಗಳನ್ನು ಯೋಚನೆಯನ್ನು ಮಾಡುತ್ತೆ. ಎರಡನೇ ಭಾಗಕ್ಕೆ ಕವಿತೆ ಮಾತನಾಡುವುದು ಈ ಕ್ರಿಸ್ಮಸ್ ಆಚರಣೆಯ ಹಿಂದೆ ಇರುವ ಯೇಸು ಕ್ರಿಸ್ತನ ನೋವುಗಳೇನು ಎನ್ನುವುದನ್ನು ಯೋಚನೆ ಮಾಡುತ್ತೆ. ನಾವು ಯಾವುದೇ ಹಬ್ಬವನ್ನು ಯೋಚನೆ ಮಾಡುವ ಮೊದಲು ಸಂಭ್ರಮವನ್ನು ಮಾತ್ರ ಗ್ರಹಿಸ್ತೇವೆ. ಸಂಭ್ರಮದ ಹಿಂದಿರುವ ವ್ಯಕ್ತಿಯ ನೋವನ್ನು ನಾವು ಗ್ರಹಿಸುವುದೇ ಇಲ್ಲ. ಆದರೆ ಕವಿತೆ ಆ ನೋವನ್ನು ಗ್ರಹಿಸುವ ಕೆಲಸವನ್ನು ಮಾಡುತ್ತೆ. ಜೀಸಸ್ ಅಂದು ರೋಮಿನಲ್ಲಿ ಬದುಕಿದ್ದ ಕಾಲಮಾನದಲ್ಲಿ ಅವನು ಈ ಜಗತ್ತಿಗೆ ಕೇಡು ಬಗೆದಿದ್ದಾನೆ ಎಂದು ಭಾವಿಸಿದ ಪ್ರಭುತ್ವ ಅವನ ಕೈಯಲ್ಲೇ ಶಿಲುಬೆಯನ್ನು ಹೊರಿಸಿ ಆ ಶಿಲುಬೆಗೆ ಅವನನ್ನು ನಿಲ್ಲಿಸಿ ಮೊಳೆ ಹೊಡೆದು ಕೊಲ್ಲಲ್ಪಟ್ಟಿತು. ಅದು ಆ ಕಾಲಮಾನದಲ್ಲಿ ನೀಡುತ್ತಿದ್ದ ಶಿಕ್ಷೆಗಳಲ್ಲಿ ಒಂದು. ಹಾಗೆ ಮೊಳೆ ಹೊಡೆಯುವಾಗ ಆ ಮೊಳೆಯ ನೋವು ಅವನ ಇಡೀ ಜೀವನದ ಸಂವೇದನೆಯಲ್ಲಿ ಸಿಕ್ಕಾಗ ಅವನ ಸಾವು ಸಂಭವಿಸಿತು. ಸಾವಿಗೆ ಎದುರುಗೊಳ್ಳುವಂಥ ಕ್ರಿಸ್ತ ತನ್ನ ತಲೆಯನ್ನು ಬಾಗಿಸಿಕೊಂಡಿದ್ದಾರೆ, ನರಗಳೆಲ್ಲ ಉಬ್ಬಿ ಹೋಗಿದೆ, ಅವನ ಮುಖದಲ್ಲಿ ನೋವಿದೆ. ಆ ರೀತಿಯಲ್ಲಿ ಕ್ರಿಸ್ತನನ್ನು ಆ ಕಾಲಮಾನದ ವ್ಯವಸ್ಥೆ ಕೊಂದು ಬಿಟ್ಟಿತು. ಹೀಗೆ ಕೊಂದ ನಂತರದಲ್ಲಿ ಕೊಲೆಗಾರರನ್ನು ಕೋರ್ಟ್ಗೋ ಕಚೇರಿಗೋ ಹಾಕಿಕೊಂಡಾಗ ಅವರ ಪರವಾಗಿಯೇ ಒತ್ತಡವನ್ನು ರೂಪಿಸಿದ ಅನೇಕರು ವಾದಿಸಿಬಿಟ್ಟರು. ನ್ಯಾಯ ಎನ್ನುವುದು ಕ್ರಿಸ್ತನ ಪರವಾಗಿ ನಿಲ್ಲಲಿಲ್ಲ. ಆದರೆ ಯಾರು ಕೊಲೆಗಟುಕರಾಗಿದ್ದರೋ ಅವರನ್ನೇ ತೂಗಿ ಸನ್ಮಾನಿಸುವಂಥ ವ್ಯವಸ್ಥೆ ನಡೆದು ಬಿಟ್ಟಿತು. ಈಗ ದೂರು ಕೊಡುವುದು ಯಾರಲ್ಲಿ? ಕವಿ ಹೇಳುವುದು, ಆ ದೇವರು ಮನ್ನಿಸಲಿ. ಇನ್ನು ಮುಂದೆ ಆ ಕೊಲೆ ಮಾಡಿದವರು ಯಾರು, ಅವರ ಸ್ವರೂಪವನ್ನು ಆ ದೇವರೇ ನೋಡಿಕೊಳ್ಳಬೇಕು. ಈ ವ್ಯವಸ್ಥೆ ಅನ್ನುವುದು ಭ್ರಷ್ಟವಾಗಿದೆ ಅನ್ನುವ ಯೇಸು ಕ್ರಿಸ್ತನ ಸಾವಿನ ಬಗೆಗಳನ್ನು ಈ ಕವಿತೆ ಎರಡನೇ ಪ್ಯಾರದಲ್ಲಿ ಮಾತನಾಡುತ್ತೆ. ಮುಂದೆ ಮಾತನಾಡೋದು ಕೊಲೆಯ ಸ್ವರೂಪಗಳೇನು, ಅಂದರೆ ಹಿಂಸೆಯನ್ನು ನಡೆಸುವ ಬಗೆಯೇನು ಅಂತ ಮಾತನಾಡುವಾಗ ಹೇಳುವಂಥದ್ದು, ಅಂದು ಕ್ರಿಸ್ತನಿಗೆ ಹೊಡೆದ ಮೊಳೆಗಳು, ಸುತ್ತಿಗೆಗಳು, ಮುಳ್ಳುಗಳು, ಶಿಲುಬೆಗಳು ಇವತ್ತು ಅದರ ವೇಷ ಮರೆಸಿವೆ ಅಷ್ಟೇ, ಹಿಂಸೆಯ ರೂಪ ಅದೇ ಆಗಿದೆ. ಅವತ್ತು ಬಳಕೆಯಾದ ವೆಪನ್ಸ್ ಇವತ್ತು ಹಾಗೆಯೇ ಉಳಿದಿದೆ. ಅದು ಅಂದಿನ ಕಾಲದಲ್ಲಿ ಸುತ್ತಿಗೆ, ಮೊಳೆ, ಮುಳ್ಳು, ಸುಳ್ಳು ಇವುಗಳು ಪ್ರಧಾನವಾಗಿ ಯೇಸುವಿನ ಕೊಲ್ಲಲಿಕ್ಕೆ ಬಳಕೆಯಾದರೆ, ಇವತ್ತು ಅದೇ ರೀತಿಯ ವೆಪನ್ಗಳು ತಮ್ಮ ವೇಷವನ್ನು ಮರೆಸಿ ಇವತ್ತು ಸಹ ಬೆಳವಣಿಗೆಯಲ್ಲಿದೆ. ಅವುಗಳೆಂದರೆ ಗನ್ನು, ರೈಫಲ್ಲು, ಬಾಂಬು, ಬಂದೂಕು, ಗ್ರೆನೇಡ್ಗಳು ನಮ್ಮ ಜೊತೆಯಲ್ಲಿದೆ. ಹಿಂಸೆ ಹಿಂಸೆಯೇ, ಅವತ್ತು ನಡೆದಿದ್ದು ಹಿಂಸೆಯೇ, ಇವತ್ತು ನಡೆದಿದ್ದು ಹಿಂಸೆಯೇ. ಹೀಗಿರುವ ಹಿಂಸೆಯ ಪ್ರತಿರೋಧಕಗಳನ್ನೇ ಮಾತನಾಡುತ್ತಾ ಕ್ರಿಸ್ತ ಸಾವಿಗೆ ಅಪ್ಪುವ ಮೊದಲು ಆತ ಯೋಚನೆ ಮಾಡ್ತಾನೆ, ಬಂದೇ ಬರುತ್ತದೆ ದೈವಿ ರಾಜ್ಯವೆಂದು ಸಾವು ಕಂಡ. ಇದು ಕವಿ ಯೋಚಿಸುವ ಮತ್ತೊಂದು ಧೋರಣೆ. ಅಂದರೆ ಯಾವುದೇ ಒಬ್ಬ ಮಹಾತ್ಮ ತಾನು ಸಾವಿಗೀಡಾಗುವಾಗ ಮುಂದೊಂದು ದಿನ ಈ ಜಗತ್ತಿಗೆ ಒಳ್ಳೆಯದಾಗುತ್ತದೆ ಎನ್ನುವುದನ್ನೇ ಬಯಸುತ್ತಾನೆ. ಹಾಗಾಗಿ ಕ್ರಿಸ್ತನೂ ಈ ರಾಜ್ಯದಲ್ಲಿ ಕೆಟ್ಟತನ ಕೇಡು ಎಲ್ಲ ಕಳೆದು ದೈವಿ ರಾಜ್ಯ ಬರುತ್ತದೆ ಅಂತ ಹೇಳುವುದರ ಜೊತೆ ಜೊತೆಯಲ್ಲೇ ಆಧುನಿಕವಾದ ಪ್ರಪಂಚದೊಳಗಡೆ ಕ್ರಿಸ್ತನಂತೆ ಗಲ್ಲಿಗೆ ಹೋಗುವಂಥ ಅನೇಕ ಮನುಷ್ಯರು ದಿನನಿತ್ಯ ಸಾವಿಗೆ ಈಡಾಗುತ್ತಿದ್ದಾರೆ ಅನ್ನುವುದನ್ನು ಹೇಳಲಿಕ್ಕೆ ಅವರು ಬಳಸುವುದು ಮಸೀದಿ, ಚರ್ಚು, ಮಂದಿರ, ಎಲ್ಲ ಕಡೆಯಲ್ಲಿ ಮತ ಮತದ ಚರ್ಚೆಗಳಲ್ಲಿ ಹೊಡೆದಾಟಗಳಲ್ಲಿ ಸಾವು ನಡೆಯುತ್ತಿದೆ. ಎಷ್ಟೋ ಬಂದಿಖಾನೆಗಳಲ್ಲಿ ದಿನನಿತ್ಯ ಅಪರಾಧಿ ಅಲ್ಲದವರು ಅಪರಾಧಿಗಳಾಗಿ ಸಾವಿಗೀಡಾಗುತ್ತಿದ್ದಾರೆ. ಎಷ್ಟೋ ದಲಿತ ಮನೆಗಳಲ್ಲಿ ಅನ್ನ ಆಹಾರ ಹಸಿವಿನಿಂದ ಸಾವಿಗೆ ಶರಣಾಗುತ್ತಿದ್ದಾರೆ ಎನ್ನುವ ಮಾತನ್ನು ಹೇಳ್ತಾನೆ ಮುಂದೊಂದು ದಿನ ಅದಕ್ಕೆಲ್ಲವೂ ಕೊನೆಯಾಗಿ ಸತ್ಯದ ದಾರಿ ಬರುತ್ತದೆ ಎನ್ನುವ ಮಾತನ್ನು ಕವಿ ಶಿಲುಬೆ ಏರಿದ್ದಾನೆ ಎನ್ನುವ ಕವಿತೆಯ ಮೂಲಕ ನಿರೂಪಣೆ ಮಾಡ್ತಾರೆ. ಇಡೀ ಕವಿತೆ ಯೇಸು ಕ್ರಿಸ್ತನ ಮನೋಭೂಮಿಕೆಯನ್ನು, ಅವನು ಬದುಕಿದ್ದ ಚಾರಿತ್ರಿಕ ವಿಧಾನಗಳನ್ನು ಚರ್ಚೆಗೆ ಒಳಗು ಮಾಡಿದರೂ ಅದರ ಹಿಂಸೆ, ರೂಪ, ಆಗಿನ ಪ್ರಭುತ್ವ ಇವುಗಳನ್ನೆಲ್ಲ ಮತ್ತೆ ಮತ್ತೆ ಚರ್ಚೆಗೆ ಒಡ್ಡುವಂತೆ ಮಾಡಿದೆ.